ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಶುಭವನ್ನು ಹಾರೈಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಮಾರ್ಚ್ ತಿಂಗಳಿನ ಕರ್ಕಾಟಕ ರಾಶಿ ಭವಿಷ್ಯ. ಕರ್ಕಾಟಕ ರಾಶಿಯವರ ಲಕ್ಷಣ: ಸ್ತ್ರೀಯರಿಂದ ಜಯಿಸಲ್ಪಟ್ಟವರು, ಸ್ನೇಹ ಜೀವಿಗಳು, ಪ್ರೀತಿ ಪಾತ್ರರು, ಪ್ರಾಮಾಣಿಕರೂ ಆಗಿರ್ತಕ್ಕಂತಹ ನಿಮಗೆ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಭವಿಷ್ಯವನ್ನು ನೋಡೋಣ. ದ್ವಿತೀಯ ಅಧಿಪತಿಯಾಗಿರ್ತಕ್ಕಂತಹ ರವಿಯು ಎಂಟನೆಯ ಮನೆ ಆಯುಸ್ಥಾನದಲ್ಲಿ ಅಂದರೆ ಕುಂಭಲಗ್ನದಲ್ಲಿ ಶನಿಯೊಂದಿಗೆ ಇರುವಾಗ ಆಯಾಸಕರವಾಗಿರ್ತಕ್ಕಂತಹ ಪ್ರಯಾಣ, ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟ, ಆರೋಗ್ಯದಲ್ಲಿ ಏರುಪೇರುಗಳನ್ನು ತೋರಿಸಿಕೊಟ್ಟರು. ಅದೇ ರವಿಯು ಸಂಕ್ರಮಣದ ನಂತರದಲ್ಲಿ ಮೀನರಾಶಿಯಲ್ಲಿ ಇರುವಾಗ ಆರೋಗ್ಯ ಅಭಿವೃದ್ಧಿಯನ್ನು ತೋರಿಸಿಕೊಡ್ತಾನೆ. ಐದು ಮತ್ತು ಹತ್ತನೆಯ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಕುಜನು ವ್ಯಯಸ್ಥಾನವಾಗಿರ್ತಕ್ಕಂತಹ ಮಿಥುನ ರಾಶಿಯಲ್ಲಿ ಇರುವಾಗ ಅದು ಕೂಡ ಬುಧನ ರಾಶಿ, ಬುಧನು ಕುಜನಿಗೆ ಶತ್ರುವು ಆದ್ದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ವಿಚಾರದಲ್ಲಿ ಅಧಿಕವಾಗಿರ್ತಕ್ಕಂತಹ ಜಗಳ, ವಾಗ್ವಾದ ಅಥವಾ ಚಿಂತನೆಯನ್ನು ತೋರಿಸಿಕೊಡ್ತಾನೆ. ವಿವಾಹ ವಿಳಂಬವನ್ನು, ವಿವಾಹಕ್ಕಾಗಿ ಅಧಿಕವಾಗಿರ್ತಕ್ಕಂತಹ ಖರ್ಚು ಮತ್ತು ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಕುಜನಿಂದ ರಕ್ತದ ಚಿಂತನೆಯನ್ನು ಮಾಡುವ ವಿಧಾನವೂ ಕೂಡ ಜ್ಯೋತಿಷ್ಯಶಾಸ್ತ್ರದಲ್ಲಿ ಇರುವುದರಿಂದ ಬಿ ಪಿ ಏರುಪೇರು ಆಗಿ ಅನಾರೋಗ್ಯವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಮೂರು ಮತ್ತು ಹನ್ನೆರಡನೆಯ ಅಧಿಪತಿಯಾಗಿರ್ತಕ್ಕಂತಹ ಬುಧನು ನೀಚನಾಗಿ ಶುಕ್ರನೊಂದಿಗೆ ಮೀನರಾಶಿಯಲ್ಲಿ ಇರುವಾಗ ಭಾಗ್ಯಸ್ಥಾನ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೆಯದನ್ನು, ಸ್ವಲ್ಪ ಮಟ್ಟಿಗೆ ಕೆಟ್ಟದ್ದನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಬುಧನು ವಿದ್ಯಾಕಾರಕ ಆದ್ದರಿಂದ ವಿದ್ಯಾರ್ಥಿಗಳಿಗೆ ವಿದ್ಯೆಗೋಸ್ಕರವಾಗಿ ಆಲಸ್ಯತನವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ವಿದ್ಯಾ ಸಂಬಂಧಿಯಾಗಿರ್ತಕ್ಕಂತಹ ಶಾಲೆ ಹಾಗೂ ಕಾಲೇಜುಗಳಲ್ಲಿ ಯಾರೆಲ್ಲ ಕೆಲಸದಲ್ಲಿ ಇರ್ತಾರೋ ಅದು ಅವರಿಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಕೂಡ ಬುಧನು ತೋರಿಸಿಕೊಡ್ತಾನೆ. ಏಕಾಗ್ರತೆಯಿಂದ ಓದಿದ್ದೇ ಆದರೆ ವಿದ್ಯಾರ್ಥಿಗಳಿಗೆ ಉತ್ತಮ ಅಂಕ ಪಡೆಯುವಲ್ಲಿ ಬುಧನು ಸಹಕಾರನಾಗಿರ್ತಾನೆ. ಹಾಗೂ ಒಂಬತ್ತನೆಯ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಗುರುವು ಲಾಭಸ್ಥಾನವಾದ ಹನ್ನೊಂದನೆಯ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಇರುವಾಗ ಕರ್ಕ ರಾಶಿಯವರಿಗೆ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಗತಿಯನ್ನು, ಹೊಸ ಬಿಸಿನೆಸ್ ಮಾಡುವವರಿಗೆ ಅವಕಾಶಾದಿಗಳನ್ನು ಹಾಗೂ ಉತ್ತಮ ಲಾಭಾದಿಗಳನ್ನು, ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಮೇಲಧಿಕಾರಿಯಿಂದ ಪ್ರಶಂಸೆಯನ್ನು, ಧನಾಗಮನವನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ನಾಲ್ಕು ಹಾಗೂ ಹನ್ನೊಂದನೆಯ ರಾಶಿಗಳ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಭಾಗ್ಯಸ್ಥಾನವಾದ ಒಂಬತ್ತನೇ ಮನೆಯಲ್ಲಿ ಉಚ್ಚನಾಗಿ ಮೀನದಲ್ಲಿ ಇರುವಾಗ ಶುಕ್ರದಶೆ ಅಂತಲೇ ಹೇಳಬಹುದು. ಕರ್ಕರಾಶಿಯವರಿಗೆ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ನಾನಾ ವಿಧವಾಗಿರ್ತಕ್ಕಂತಹ ಧನಾಗಮನ, ಬಿಸಿನೆಸ್ ಮಾಡುವವರಿಗೆ ಉತ್ತಮ ಬಿಸಿನೆಸ್ಸನ್ನು, ಧನಪ್ರಾಪ್ತಿಯನ್ನು, ಸುಖ ಶಾಂತಿ, ಸಾಂಸಾರಿಕ ಸುಖಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅಷ್ಟ ಐಶ್ವರ್ಯದ ಸುಖಗಳನ್ನು ಹಾಗೂ ಆಭರಣ, ಮಂಗಳ ದ್ರವ್ಯ, ಸುಗಂಧ ದ್ರವ್ಯಾದಿಗಳನ್ನು, ಲಾಭಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಚಿನ್ನಾಭರಣ ಕೊಂಡುಕೊಳ್ಳತಕ್ಕಂತಹ ಯೋಗಭಾಗ್ಯಾದಿಗಳನ್ನು, ಅತೀವ ಸಂತೋಷವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಎಂಟು ಹಾಗೂ ಏಳನೆಯ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಶನಿಯು ಆಯುಸ್ಥಾನವಾಗಿರ್ತಕ್ಕಂತಹ ಕುಂಭದಲ್ಲಿ ಉಚ್ಚನಾಗಿ ಇರುವುದರಿಂದ ಅತೀ ಜಾಗೃತರಾಗಿ ಇರಬೇಕಾಗುತ್ತೆ. ಕರ್ಕಾಟಕ ರಾಶಿಯವರು ಸಂಚಾರವನ್ನು ಮಾಡುವಾಗ ವಾಹನದಿಂದ ಅಪಘಾತಗಳನ್ನು, ಬೆಂಕಿ ಹಾಗೂ ನೀರು ಹಾಗೂ ವಾಹನಗಳಿಂದ ಅಪಘಾತ ಆಗುವಿಕೆಯನ್ನು ಶನೈಶ್ಚರನು ತೋರಿಸಿಕೊಡ್ತಾನೆ. ಗಂಡಾಂತರವೇ ಎಂದು ನಾವು ತಿಳ್ಕೊಳ್ಬೇಕು. ಹಾಗಾಗಿ ಬರುವ ಗಂಡಾಂತರಗಳ ಪರಿಹಾರಕ್ಕೋಸ್ಕರವಾಗಿ ಶನೈಶ್ಚರನ ಆರಾಧನೆ ಮಾಡುವುದು ಬಹಳ ಉತ್ತಮ. ಎಳ್ಳಿನಿಂದ ದೀಪವನ್ನು ಹಚ್ಚುವುದು ಬಹಳ ಉತ್ತಮ. ಲಾಭಸ್ಥಾನವಾಗಿರ್ತಕ್ಕಂತಹ ಒಂಬತ್ತನೇ ಮನೆಯಲ್ಲಿ ಮೀನದಲ್ಲಿ ರಾಹು ಶುಕ್ರ ಮತ್ತು ಬುಧನೊಂದಿಗೆ ಸಂಯೋಗ ಹೊಂದಿದ್ದರಿಂದ ಸಂತಾನಕಾರಕನಾಗಿರ್ತಕ್ಕಂತಹ ರಾಹು ಸಂತಾನ ಭಾಗ್ಯಾದಿಗಳನ್ನು, ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ನಿಮ್ಮ ಯಶಸ್ಸನ್ನು ಕೂಡ ಕೊಡುತ್ತಾನೆ. ಷೇರು ಮಾರ್ಕೆಟ್ನಲ್ಲಿ ಇರುವವರಿಗೆ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಭಾತೃಭಾವವಾಗಿರ್ತಕ್ಕಂತಹ ಮೂರನೇ ಮನೆಯಲ್ಲಿ ಕೇತುವು ಸಂಚಾರವನ್ನು ಮಾಡುತ್ತಾ ಆಯುಷ್ಯಕಾರಕನಾಗಿರ್ತಕ್ಕಂತಹ ಕೇತುವು ನಿಮ್ಮ ಆಯುಷ್ಯವನ್ನು ಅಭಿವೃದ್ಧಿಯನ್ನು ಮಾಡಿ ಬರತಕ್ಕಂತಹ ಅಪಘಾತಗಳಿಂದ ರಕ್ಷಿಸುವವನು ಕೂಡ ಕೇತುಗ್ರಹನೇ ಆಗಿರುತ್ತಾನೆ. ಹಾಗೂ ಕೇತುವಿನ ಅನುಗ್ರಹದಿಂದ ವಿದೇಶ ಪ್ರಯಾಣ ಮಾಡುವವರಿಗೆ ಅನುಕೂಲತೆಯನ್ನು, ವಿದೇಶದಲ್ಲಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಕ್ರೀಡಾಪಟುಗಳಿಗೆ ಉತ್ತಮವಾಗಿರ್ತಕ್ಕಂತಹ ಜಯಪ್ರಾಪ್ತಿಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸುಖ ಶಾಂತಿಗಳು ದೇವತಾ ಅನುಗ್ರಹದಿಂದ ಎರಡು ಪಟ್ಟಾಗಿ ಸುಖ ಶಾಂತಿ ನಿಮಗೆ. ಕೆಲವು ಗ್ರಹಗಳಿಂದ ಬರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಾನು ಕೂಡ ನಿಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.